ಈ ಸಂದರ್ಭದಲ್ಲಿ ರವಿಯಣ್ಣ ಕಟ್ಟಿಕೊಟ್ಟಿರ್ತಕ್ಕಂಥ ಸುಮಾರು ಹದಿಮೂರು ಮನೆಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ, ಅಂದರೆ ಸುಬ್ರಹ್ಮಣ್ಯದ ಆಸುಪಾಸಿನಲ್ಲಿದೆ. ಇವರಿಗೆಲ್ಲ ಜಾಗಗಳಿಲ್ಲ ಇರೋದಕ್ಕೆ ಜಾಗವನ್ನು ತೆಗೆದುಕೊಟ್ಟಿದ್ದಾರೆ, ನಂತರದಲ್ಲಿ ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಅಂತಹ ಒಂದು ಪ್ರದೇಶಕ್ಕೆ ನಾವು ಇವಾಗ ಮೊದಲನೇದಾಗಿ ಬಂದಿದ್ದೇವೆ.
ಹಲವಾರು ಸಂದರ್ಭಗಳಲ್ಲಿ ಸುಬ್ರಹ್ಮಣ್ಯಕ್ಕೆ ಬಂದು ಕೆಲವು ಅನಾಥರು, ಭಿಕ್ಷುಕರು ಇವರೆಲ್ಲ ಬಂದು ಅವರಿಗೆ ಅನಾರೋಗ್ಯಕ್ಕೆ ತುತ್ತಾಗಿ ಸುಮಾರು ಕೊಳೆತ ಕಾಲುಗಳೆಲ್ಲ ಕೊಳೆತ ಸ್ಥಿತಿಯಲ್ಲಿದ್ದರೂ ಕೂಡ ಅವರ ಶುಶ್ರೂಷೆ ಮಾಡುವಲ್ಲಿ, ಅವರಿಗೆ ಆಂಬುಲೆನ್ಸನ್ನು ವ್ಯವಸ್ಥೆ ಮಾಡಿ ಅವರನ್ನು ಯಾವುದೇ ಒಂದು ಅವರಿಗೆ ಒಂದು ವ್ಯವಸ್ಥೆ ಮಾಡುವಲ್ಲಿ ಕೂಡ ಪ್ರಪ್ರಥಮವಾಗಿ ಇಲ್ಲಿ ಮಾಡ್ತಿರುವಂಥ ವ್ಯಕ್ತಿ ಅಂತ ಹೇಳಿದರೆ ಅದು Ravi Kakkepadavu.
ಅವರು ಜಾಗ ಕೊಟ್ಟರು, ಮನೆಯನ್ನು ಮಾಡಿದರು, ಅವರ ಸಂತೃಪ್ತಿಯ ಜೀವನವನ್ನು ಕೂಡ ಇವತ್ತು ಅವರ ಕಾರ್ಮಿಕರು ಮಾಡ್ತಿದ್ದಾರೆ. ಇಷ್ಟು ಮಾತ್ರ ಸಾಲದು ಎಂಬ ಮಾತ್ರಕ್ಕೆ ಅವರು ಪ್ರತಿ ವರ್ಷ ಏನಂದರೆ ಆ ಬಡ ಕಾರ್ಮಿಕರಿಗೆ ಅಕ್ಕಿ ಕೊಡ್ತಾ ಇದ್ದಾರೆ, ಅವರು ದವಸ ಧಾನ್ಯಗಳನ್ನು ಕೊಡ್ತಾ ಇದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಅವರೆಲ್ಲ ಕಾರ್ಮಿಕರಿಗೆ ಅಕ್ಕಿ, ದವಸ ಧಾನ್ಯಗಳನ್ನು ಇವರೇ ಇಲ್ಲಿಂದ ಮನೆಯಿಂದ ಕೊಡ್ತಿದ್ರು. ಇವರ ಮನೆಯಲ್ಲಿ ಊಟ ಮಾಡಿ ಹಾಕ್ತಿದ್ರು. ಅವರ ಸಹಧರ್ಮಿಣಿ ಗೀತಾ Ravi Kakkepadavu ಇದ್ದಾರೆ, ಅವರಿಗೆ ಬಹಳ ಬಲವಾಗಿ ನಿಂತವರು.
ಯಾರು ಕಷ್ಟದಲ್ಲಿದ್ದಾರೆ ಅವರೆಲ್ಲ ನಮ್ಮ ಮನೆಯವರಾಗಿ ಅವರು ನಮಗೆ ಇದ್ದಾರೆ ಈಗ.
ತುಂಬ ಕಷ್ಟದಲ್ಲಿದ್ದೆವು ನಾವು. ಆವಾಗ ದೇವರಂತೆ ಬಂದು ನಮಗೆ Ravi Kakkepadavu ಒಂದು ಮನೆ ಕೊಟ್ಟರು.
ಜಾಗ ಕೊಡುವುದು ಅಣ್ಣ ತಮ್ಮಂದರಲ್ಲೇ ಗಲಾಟೆ ನಡೀತಾ ಇರ್ತದೆ. ಜಾಗ ಯಾರು ಕೊಡುವುದಿಲ್ಲ, ಹಾಗೆ ಒಂದು ಸ್ವಲ್ಪ ಕೂಡ ಜಾಗ ಕೊಡುವುದಿಲ್ಲ. ಆದ್ದರಿಂದ ಅವರು ನಮಗೆ ನಮ್ಮ ಕಷ್ಟ ನೋಡಿ ನಮಗೆ ಒಂದು ಐದು ಸೆನ್ಸ್ ಜಾಗ ಕೊಟ್ಟು ಅದರಲ್ಲಿ ಮನೆ ಕಟ್ಟಿ ಕೊಟ್ಟಿದ್ದಾರೆ.
ನನ್ನ ಹತ್ರ ಅಷ್ಟು ಮನೆ ಕಟ್ಟುವಷ್ಟು ಜಾಗ ತೆಗೆಯುವಷ್ಟು ಆರ್ಥಿಕನೂ ನನ್ನ ಹತ್ರನೂ ಇರಲಿಲ್ಲ. ಅದಕ್ಕೆ ನನಗೆ ಸಹಾಯವಾಗಿ ಬಂದದ್ದು ನಮ್ಮ ಕಕ್ಕೆಪದವು ರವಿಯಣ್ಣ.
ರವಿಯಣ್ಣನ ಜೊತೆಲಿ ಒಂದು ಅನಾಥಾಶ್ರಮ ಮಾಡುವ ಅಂತ ಒಂದು ಪ್ಲ್ಯಾನಲ್ಲಿದ್ದೀವಿ. ಅವ್ರ ಜೊತೆಲಿ ನಾವು ಇದ್ದೀವಿ.
ಈ ಭೂಮಿಯ ಒಡೆಯನಾಗಿರುವಂಥ ಶ್ರೀ ನಾಗದೇವರು, ಈ ಸ್ಥಳ ಸನ್ನಿಧಿ ದೇವದೇವರುಗಳು ರವಿಯಣ್ಣನಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಒಂದು ಆಯುಷ್ಯ ಭಾಗ್ಯ ಎಲ್ಲವನ್ನು ಕೂಡ ಸದಾಕಾಲ ಕೊಡಬೇಕು. ಒಬ್ಬ ವ್ಯಕ್ತಿ ಎಷ್ಟು ಬೇಕಾದ್ರೆ ದುಡ್ಡನ್ನು ದುಡಿಬೋದು, ಆದರೆ ಆರೋಗ್ಯವನ್ನ ಇದ್ರೆ ಮಾತ್ರ ಅದನ್ನ ನಾವು ಅದನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ಆ ಆರೋಗ್ಯ ತಮಗೆ ಕೊಡ್ಲಿ ಅಂತ ನಾನು ಕೇಳೋದು.